ಅಮ್ಮ, ನಾನು ಬರ್ತೀನಿ. ಹ್ಮ್ ನಾನು.
ಏ ಬೇಡ ಕಣ್ರಪ್ಪ, ಇರಿ ಹೋಗಿದ್ ಬರ್ತೀನಿ. ಸ್ಕೂಲ್ಗೆ ಹೋಯ್ಕಿಲ್ವಾ? ಸ್ಕೂಲ್ ಕಳ್ಸಾನೆ ರಜಾ ಹಾಕೊಂಡು ಊರಿಗೆ ಕರ್ಕೋಗಣ. ಬೇಡ ಬೇಡ, ಹೋಗಿ ಸ್ಕೂಲ್ಗೆ. ನೀವು ಬರೋಷ್ಟ್ರಾಗ ನಾನು ಮನೆಗೆ ಬಂದಿರ್ತೀನಿ. ಇನ್ನೇನು ದಸರಾ ರಜಾ ಕೊಡ್ತಾರಲ್ಲ, ಅವಾಗ ಕರ್ಕೊಯ್ತೀನಿ, ಹೋಗಿರ್ಲಾ?
ಇಲ್ಲ, ನಾನು ಬರ್ತೀನಿ.
ಏ ಅಲ್ಲಿ ನಾನೇನು ಅಲ್ಲೇ ಇರಕ್ ಹೋಯ್ತದನ? ಅಜ್ಜಿಗೂ ಸರಿಲ್ಲ ಕಣಪ್ಪ, ನೋಡ್ಕೊ ಬರ್ತೀನಿ. ಇಲ್ಲೇ ಇರಿ, ನೀವು ಬರೋಷ್ಟ್ರೊಳಗೆ ನಾನೇ ಬಂದಿರ್ತೀನಿ ಆಯ್ತಾ? ನಡೀರಿ ನಡೀರಿ ಹೋಗಿ ಫಸ್ಟು.
ಅಮ್ಮ, ನಾನು ಬರ್ತೀನಿ. ನಾನು ಕರ್ಕೋಗು, ಸ್ಕೂಲ್ಗೆ ಹೋಯ್ಕಿಲ್ಲ.
ಏಯ್ ಬಾರಿಸ್ತೀನಿ ನೋಡಿಗ. ಓಹೋ ಅಳ್ತಾವಳೆ. ಸ್ಕೂಲ್ಗೆ ಹೋಗಕ್ ಜ್ಞಾನ ಇಲ್ಲ. ನೀನ್ ದೊಡ್ಡೋಳಾಗಿ ತಮ್ಮನ ಸ್ಕೂಲ್ ಕರ್ಕೋಗ್ದಾನೆ ಬತ್ತೀನಿ ಬತ್ತೀನಿ ಎಲ್ಲೆಲ್ಗೂ ಅಂತ ನಿಂತ್ಕೊತಾಳೆ. ಬಡ್ದು ಕಳಿಸ್ತೀನಿ ಈಗ ಹೋಗ್ನಿಲ್ಲ ಅಂದ್ರೆ. ಅಮ್ಮಗನೇ ಸುಮ್ಮನದೆ, ಇವಳು ಗಿರ್ಸ್ತಾ ನಿಂತಾವಳೆ. ಕರ್ಕೊಂಡೋಗೆ. ಒಳ್ಳೆ ಮಾತಾಡಿದ್ರೆ ಕೇಳಕ್ಕಿಲ್ಲ, ಬಾರ್ಸ್ ಕಳ್ಸೋನೆ ಹೋಗೋದು.
ನಾನು ಬರ್ತೀನಿ.
ಥೂ ಆಳ್ಗರೇವ, ನಿಮ್ಗೆ ಹೇಳಿದ್ದೆ ತಪ್ಪಾಯ್ತು. ನಾನು ಸುಮ್ ಕಳಿಸ್ಬಿಟ್ಟು ಹೋಗಿದ್ರೆ ಸರಿಯಾಗದು. ನಾನೆಲ್ಲ ಹೇಳದ್ನ ನಿಮ್ಗೆ? ನೋಡೆ ಹೆಂಗಿರ್ತದ ಅವನುವೆ, ಅವೇ ಇದನ್ನೆಲ್ಲ ತೋರ್ಸ್ಕೊಟ್ಬಿಡ್ತಾಳೆ. ನಡಿ, ಮರ್ಯಾದಿಂದ ಸ್ಕೂಲ್ಗೆ ಹೋದ್ರೆ ಸರಿ. ಕೋಲ ತಕೊಂಡ್ರೆ ಮಾತ್ರ ಸ್ಕೂಲ್ ಗಂಟೆ ಹೊಡ್ಕೋಗ್ಬಿಟ್ಟು ಬರ್ತೀನಿ.
ನಾನು ಬರ್ತೀನಿ. ನಾನು ಬರ್ತೀನಿ ಅಮ್ಮ.
ನಿಮ್ಗೆ ಮಾಡ್ತೀನಿ ತಡೀರಿ ಇಲ್ಲಿ. ಸ್ಕೂಲ್ಗೆ ಹೋಗ್ದಾನೆ ನಾಟಕ ಆಡಿರೇನೋ ಎಲ್ಲ ಕೋಲು.
ನಾನು ಬರ್ತೀನಿ.
ಅಯ್ಯೋ ಆಳ್ಗರೇವ.
ಯಾಕ್ಲೆ ಯಾಕೆ ಅಳ್ತಿದಾವ ಐಕ್ಳು?
ನೋಡ್ರಿ ಇಲ್ಲಿ ಸ್ಕೂಲ್ಗೆ ಹೋಯ್ಕಿಲ್ಲ ಅಂತ ಹೇಳ್ತಾ ನಿಂತವ್ರೆ.
ಯಾಕಂತೆ? ಯಾಕೆ ಚೆನ್ನಾಗಿ ಹೋಗ್ತಿರಲ್ಲ, ಯಾಕ್ರಪ್ಪ?
ಅಪ್ಪ, ಅಮ್ಮ ಊರಿಗೆ ಹೋಯ್ತದೆ, ನಾನು ಹೋಯ್ತೀನಿ. ನಾನು ಹೋಯ್ತೀನಿ, ಸ್ಕೂಲ್ಗೆ ಹೋಯ್ತಿಲ್ಲ.
ಏನ ಎಂತ ಊರ್ಗ್ ಹೋದಳು? ಇಲ್ಲ ಕಣ್ರಲ್ಲ, ಅವಳು ಎಲ್ಗೂ ಹೋಯ್ಕಿಲ್ಲ. ಹೋಗಿ ಸ್ಕೂಲ್ಗೆ. ಓ ಆಲೆ ಇಷ್ಟೊತ್ತಾಗದೆ, ನಡೀರಿ ಬನ್ನಿ, ಗಾಡೀಲಿ ಕರ್ಕೋಗ್ಬಿಟ್ಟು ಬರ್ತೀನಿ.
ಇಲ್ಲ, ಅಮ್ಮ ಹೋಯ್ತದೆ, ನಾವು ಹೋಯ್ತೀವಿ.
ಎಂತ ಊರ್ಗ್ ಹೋದಳು ಲೇ? ಊರ್ಗ್ ಹೋಯ್ತಿದ್ಯಾ?
ಅದು ಅವಂಗೆ ಹುಷಾರಿಲ್ವಂತೆ, ಏನ್ ಚಳಿ ಜ್ವರ ಅಂತ ಆಸ್ಪತ್ರೆ ಕರ್ಕೊ ಕರ್ಕೊ ಬಂದ್ರಂತೆ. ಅದಕ್ಕೆ ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ ಅಂತ ಬಾಯ್ ತಪ್ಪಿ ಹೇಳ್ದೆ ಅವ್ರಿಗೆ. ಹೇಳ್ದರು ಆಗೋದು ಹೇಳ್ದರು ಆಗೋದು ಇವ್ರಿಗೆ. ಅದಕ್ಕೆ ಹೆಂಗ್ ಬತ್ತಿ ಬತ್ತಿ ಅಂತ ಅಳ್ತಾ ಕೂತವ್ರೆ ಸ್ಕೂಲ್ಗೆ ಹೋಗ್ದಾನೆ. ಕರ್ಕೊಂಡು ಹೋಗ್ಬಿಟ್ಟು ಬರಾಗಿ ನಾನು ಹೋಗಿ ಅವನ್ ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ ನಾಲ್ಕು ಗಂಟೆ ಅದಕ್ಕೆ.
ಏನ್ ಮಾಡಕ್ ಹೋದಿ? ಏನ್ ಅದೇ ಕೆಲ್ಸವ ನಿನ್ಗೆ? ಮೂರ್ ಮೂರ್ ದಿನಕ್ಕೂ ಹೋಗ್ಬೇಕಾ?
ಅಯ್ಯೋ ರೀ, ಇದೇನು ಹಿಂಗಂತೀರಿ? ಅಯ್ಯ ನಾನು ಯಾವಾಗ ಹೋಯ್ತಿದೆ? ಅವಂಗ್ ಹುಷಾರಿಲ್ಲ ಅಂತ ತಾನೇ ಹೋಯ್ತಿರೋದು, ನೋಡ್ಕೊ ಬರ್ತೀನಿ ಅಂತ.
ಅಯ್ಯ, ಈಗ ತಾನೇ ಹೋಗಿದಲ್ಲ ಮೊನ್ನೆ, ನಮ್ಮ ಹೊತ್ತಿಗೆ ಸೀರೆ ಕೊಡ್ಬೇಕು, ಅದ್ ಕೊಡ್ಬೇಕು, ಇದ್ ಕೊಡ್ಬೇಕು ಅನ್ಕೊಂಡು ಬೇಡ ಬೇಡ ಅಂದ್ರೆ ಅವತ್ತು ಹೋದೆ. ಏನ್ ಬರೀ ತಿರ್ಗಕ್ ನಿಂತಿದ್ಯಾ? ಹೋಗ್ ಸುಮ್ನೆ, ಯಾವ ಊರು ಬೇಡ ಏನು ಬೇಡ. ಈಗ ಮೊನ್ನೆ ತಾನೇ ಹೋಗ್ ಬಂದವಳೆ, ಮತ್ತೆಗೆ ಸೀರೆ ಉಡ್ಸ್ಬೇಕು, ಅದ್ ಬಂದದೆ ಇದ್ ಬಂದದೆ ಅಂತ ತಿರ್ಗ ಹೋಗಕ್ ನಿಂತವಳೆ. ಏನ್ ಬರೀ ಗೌರಿ ಹಬ್ಬದಲ್ಲಿ ಹೆಣ್ಮಕ್ಳನ್ನ ಕರ್ದಿ ಬಾರಿ ಬಾವನ್ಸವ್ರೆಲ್ಲ ಸೀರೆ ರೊಕ್ಕೆ ತಂದು ಐಕ್ಳಿಗ್ ಬಟ್ಟೆ ತಂದಿ ಎಲ್ಲಾನು ಮಾಡಾರ, ಏನು ಕೊರತೆ ಮಾಡಿಲ್ವಲ್ಲ. ಅದಕ್ಕೆ ಹಂಗ ಓಡೋದ್ಯಾ ಗುಡ್ಕ ಗುಡ್ಕನೆ? ಬಾಯಿ ಮುಚ್ಕೊಂಡು ಹೋಗಿ ಕೆಲಸ ಮಾಡು ಮನೇಲಿ. ಏನೋ ಕಣೆ ಓದಾಳಂತೆ.
ಅಯ್ಯ ನಾನು ಸುಮ್ ಸುಮ್ಮನೆ ಹೋಯ್ತದ, ಉಂಗ್ ಹುಷಾರಿಲ್ಲ ಅಂದ್ರೆ ನೋಡ್ಕೊ ಬರ್ಬೇಡ್ವಾ?
ಏನಂತೆ ನಿಮ್ಮ ಅವ್ವಂಗ್ ರೋಗ?
ಸರಿಯಾಗಿ ಮಾತಾಡಿ, ಇದೇನು ರೋಗ ಪಾಗ ಅಂತೀರಿ? ಏನ್ ರೋಗ ಬಂದ್ರೆ ನೀವು ಮಾಡಾರಂಗ ಆಡ್ಬೇಡಿ. ಹುಷಾರಿಲ್ಲ ಹೋಗಿ ನೋಡ್ಕೊ ಬರ್ತೀನಿ ಅಂದ್ರೆ ಯಾಕೆ ಹಿಂಗ್ ಮಾತಾಡ್ತಾ ಇದೀರಿ? ಊರ್ಗೋಗಿ ಎಷ್ಟು ದಿನ ಆಗಿತ್ತು, ಈಗ ಮೊನ್ನೆ ಏನೋ ಹೋಗಿ ವಾಪಸ್ ಬಂದ್ಬಿಟ್ಟೆ. ಇವತ್ತೇನು ಹೋಯ್ತೀನಿ ಅಂತ ಹೇಳಿದ್ನ ನಾನು? ಪಾಪ ಅವಂಗ್ ಹುಷಾರಿಲ್ಲ, ಹೋಗಿ ನೋಡ್ಕೊ ಬಂದ್ಬಿಡ್ತೀನಪ್ಪ, ಏನಾಗ್ಬಿಟ್ಟದು? ಏನ್ ಅಲ್ಲ ಉಳ್ಕೊಳಕ್ ಹೋಯ್ತದನ? ಐಕ್ಳು ಸ್ಕೂಲಿಂದ ಬರೋಷ್ಟ್ರೊಳಗೆ ಮನೇಲೆ ಇರ್ತೀನಪ್ಪ. ಅಡ್ಗೆ ಗಿಡ್ಗೆ ಮಾಡ್ಬಿಟ್ಟು ಹೋಯ್ತೀನಿ, ಉಣ್ಕೊಂಡು ಹೋಗಿ.
ಬೇಡ.
ಏನ್ ಮಾಡಕ್ ಹೋದಳ ಕಣೆ ಅಲ್ಲಿ? ಅವತ್ತು ಬೇಡ ಬೇಡ ಅಂದ್ರೆ ಹೋದೆ, ಇವತ್ತು ನಿಮ್ಮ ಅವ್ವಂಗ್ ಹುಷಾರಿಲ್ವಂತೆ. ಹುಷಾರಿಲ್ಲ ಅಂದ್ರೆ ನೋಡ್ಕೊತಾರ ಹಾಕು, ನೀನ್ ಹೋಗ ಅಲ್ಲೇನ್ ಮಾಡ್ತಿದೆ? ಇಲ್ವಾ ಮಗ ಸೊಸೆ ಮೊಮ್ಮಕ್ಳು ಅನ್ಕೊಂಡು ಎಲ್ಲವ ಮಾಡ್ತಾರೆ, ನೀನ್ ಹೋಗಿ ಮಾಡೋದೇನಲ್ಲಿ? ಓಹೋ, ನೀನು ಹೋಗಿಲ್ಲ ಅಂದ್ರೆ ಮೋಸ ಹತ್ತದಳ ಹೆಂಗೆ?
ಅಯ್ಯ, ಸರಿಯಾಗಿ ಮಾತಾಡಿ. ಏನ್ ಹಿಂಗ್ ಮಾತಾಡೋದು ನೀವು? ಬಾಯಿಗೆ ಬಂದಂಗೆ ಮಾತಾಡ್ತೀರಲ್ಲ ಚಂದವ. ಯಾಕೆ ಹೋದ್ರೇನು? ಹುಷಾರಿಲ್ಲ ಅಂದ್ರೆ ನೋಡಕ್ ಹೋಗ್ಬೇಡ್ವೇನೋ, ನಿಮ್ಮಂಗೆ ಇರ್ಬೇಕು ಬಿಡಿ. ಏನತೆಗೆ ಕಟ್ಕೊಂತವಿಂದ ಬರೀ ಇದೇ ಗೋಳು, ಒಂತಕ್ ನೆಮ್ಮದಿಯಾಗಿ ಹೋಗಂಗಿಲ್ಲ ಬರಂಗಿಲ್ಲ. ಎಲ್ಲಿಗೆ ಹೋಯ್ತೀನಿ ಅಂದ್ರೆ ಬೇಡ ಬೇಡ ಬೇಡ. ಹೂ, ಎಲ್ಗ್ ಹೋಗ್ದಾರ ಆಳ್ ಬಿದ್ದೋಯ್ತು. ಹುಷಾರಿಲ್ದಾರ ನಮ್ಮ ಅವ್ನ ನೋಡ್ಕೊ ಬರಕ್ ಹೋಯ್ತೀನಿ ಅಂದ್ರೆ ಬೇಡ ಅಂತ ಹೇಳಿ ಏನ್ ಮನ್ಸತ್ವಾ ಇಲ್ವಾ? ಏನ್ ತಿಂಗ್ಳನ್ ಗಟ್ಲೆ ಅಲ್ಲೇ ಇದ್ ನೋಡ್ಕೊತೀನೇನೋ, ಹೋಗಿ ಹಿಂಗ್ ಬರ್ತೀನಿ ಅಂದ್ರೆ ಹಿಂಗ್ ಜಗಳ ಕಾಯ್ತಾ ನಿಂತಿದ್ಯಲ್ಲ.
ಏನು ಏನ್ ವಾಯ್ಸ್ ಜೋರಾಯ್ತದಲ್ಲ? ಯಾಕೆ ಕಜಾಯ ಬೇಕಾಗಿದ್ದವ? ಬಾಯಿ ಮುಚ್ಕೊಂಡು ಎಲ್ದಂಗ್ ಕಿರ್ಕ ಇರ್ಬೇಕು. ಹೋ ನಿಂತ್ಕತಾಳೆ, ಏನೋ ರೋಗ ಅಂತ ಅವಂಗೆ ಹೋಗಿ ವಾಸ ಮಾಡೋದು ಬಂದ್ಬಿಡ್ತಾಳೆ. ಹೋಗು ಭಂಗ ಮಾಡೋಗು, ಎಲ್ಗೂ ಹೋಗೋದ್ ಬೇಡಕಂತೆ.
ಯಪ್ಪ, ಹೋಗಿ ಹೋಗಿ ನಿನ್ನಂತಂದ್ ಕಟ್ಕೊಂಡಲ್ಲ, ನಮ್ಮ ಅವ್ವನ್ಗೆ ಹೋಗಿಬೇಕು.
ಅದೇ ಈಗ ಅಂತವ್ ನಿಂತವನಂದ್ರೆ
ಏನು ಏನ್ ಮಾಡ್ಬಿಟ್ಟಿ? ಯಾಕೆ ಏನಂದ್ರು ಅನ್ಸ್ಕೊಂಡ್ ಅನ್ಸ್ಕೊಂಡ್ ಸುಮ್ನವಳೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಅನ್ಕೊಂಡಿದ್ಯಾ?
ಮಾತಾಡೋದಲ್ಲ, ನೋಡಲ್ ಗುದ್ಮಟ್ಟೆ ಹೆಂಗ್ ಬಿದ್ದವೆ ಅಂತ ತಕೊಂಡ್ ಬಾರ್ಸಿದ್ರೆ ಒಂದ್ ತಿಂಗ್ಳು ಮ್ಯಾಕ್ ಹೇಳ್ಬಾರ್ದು ಎಣ್ಣೆ.
ಓಹೋ, ಬ್ಯಾಡ್ವಾ ಮತ್ತೆ, ಸುಮಾರಾಗಿದ್ದೀಯಲ್ಲ. ಯಾಕೆ ಎಲ್ಲಾನು ಮಾಡಿ ಮಾಡಿ ಮುಂದಕ್ಕೆ ಕೊಡ್ತಾನಲ್ಲ, ಅದಕ್ಕೆ ಹಂಗ ಅನ್ಸಲಿ ಮಾಡಿಯಾ?
ಓಹೋ, ಬಾರಿ ಮಾಡ್ತಾಳೆ. ಏನು ಒಳಗಡೆ ಹೊರಗಡೆ ಎಲ್ಲ ತಗೋ ಗೇಯ್ತಾಳೆಲ್ಲ, ಅದಕ್ಕೆ ಮಾಡ್ತೀನಿ ಮಾಡ್ತೀನಿ ಅಂತಾಳೆ. ಏನು ಅಡ್ಗೆ ಬೇಯ್ಸಕೊಂಡಿರಕ್ ಕಷ್ಟ.
ಹ್ಞೂ, ಅಡಿಗೆ ಬೇಯಿಸ್ಬಿಟ್ರೆ ಎಲ್ಲ ತನ್ ತನಾಗೆ ಆಗೋಯ್ತದೆ. ಅಳ್ತಲ್ ಮಾತಾಡ್ಬೇಕು ಮನ್ಸ.
ಏನು ಬಾಯಿ ಮುಚ್ಕೊಂಡಿರು, ಊರಿಗೆಲ್ಲ ಕೇಳಂಗ್ ಕಿರ್ಚ್ಬೇಡ.
ನೀನೇನ್ ಕಮ್ಮಿ ಕಿರ್ಸ್ತಾ ಇದ್ಯಾ?
ನೋಡಿ ಎಷ್ಟು ಮಿತಿ ಮೀರ್ ಮಾತಾಡ್ತಾಳೆ ಅಂತ. ಇತ್ತೀಚೆಗೆ ಬಾರಿ ಕಲ್ತ್ಬಿಟ್ಟೆ ಬಿಡು. ಮೊದ್ಲೆಲ್ಲ ಹೇಳ್ದಂಗ್ ಕೇಳ್ತಾ ಇರ್ತಿದ್ದೆ, ಈಗ ಇಂತಿರಿಕ ಇಂತಿರಿಕ ಮಾತಾಡದ್ ಕಲ್ತಾಳೆ.
ಅಯ್ಯ ಬಾ, ಸಾಯ ಗಂಟೆ ನೀನ್ ಹೇಳ್ದಂಗೆ ಕೇಳ್ಕೊ ಬಿದ್ದಿರ್ತೀನಿ ಕಂತೆ. ಮಟ್ಟಿ ಕೆಲ್ಸಳ ನಾನು. ಥೂ, ಏನ್ ಊರ್ಗೋಗ್ ಬರ್ತೀನಿ ಅಂತ ಪಾರ್ಟಿ ಮಾತಾಡ್ತಾ ಇದೆಯಲ್ಲ, ಅದ ಹಂಗ್ ಹುಷಾರಿಲ್ಲ ಅಂತ ಹೇಳ್ತಾನಿ, ಹಂಗ್ ಮಾತಾಡ್ತಿದಿ ನೋಡು.
ಹುಷಾರಿಲ್ದಾರ ಅವ್ರು ನೋಡ್ಕೋತಾರಂತೆ, ನೀನ್ ಹೊತ್ತ ತಕ್ಷಣ ಏನು ಎಡೈಕಿಲ್ಲ. ನಡಿ ಬಾ, ಗದೆಲ್ಲ ಪಾಟಿ ಕಳೆ ಬೆಳ್ಕೊಂಡವೆ, ಅದೆಲ್ಲ ಮಾಡಕ್ ಜ್ಞಾನ ಇಲ್ಲ ಮಾತ್ರ. ನಡಿ ಕಳೆ ಕೀಳ್ಬಾ, ಇಷ್ಟೊತ್ ಕಾಳೆ ಕೀಳ್ಬೇಕಿತ್ತು. ನಾನು ಹೋಗ್ಲಿ ಬಿಡು ಮನೇಲಿರ್ಲಿ ಅಂದ್ರೆ ಜಂಬನೆ ಬಿಡಕ್ಕಿಲ್ವಲ್ಲ. ನಡಿ ಕಳೆ ಕೀಳ್ ನಡಿ ಗದ್ದೆಲಿ, ಅವ್ ಮಾಡ್ಸಿದ್ರಕಂತೆ ಸರಿ ಹೋಗೋದ್ ನಿನ್ಗೆ. ಮನೇಲಿ ಉಣ್ಕೊಂಡು ಆರಾಮಾಗಿರು ಅಂತೀನಲ್ಲ, ಅದೇ ತಪ್ಪು.
ಓ, ಬಾರಿ ಆರಾಮಾಗಿರ್ಸ್ಬಿಟ್ಟಿದಿ ಬಿಡಪ್ಪ.
ಆರಾಮಾಗಿರ್ಸಿರ ತಾನೇ ನಡಿ, ಇಬ್ರು ಸೇರ್ಕೊಂಡು ಒಂದ್ ವಾರ ಆಗ್ಲಿ ನಾವೇ ಕಳೆ ಕೀಳಲ್ಲ. ಯಾವ ಆಳ್ಗಳು ಹೇಳೋದ್ ಬೇಡ, ಏನು ಹೇಳೋದ್ ಬೇಡ, ನಿನ್ಗೆ ಹಂಗ್ ಮಾಡಿದ್ರೆ ಸರಿಕಂತೆ ನಡಿ.
ಅಯ್ಯ, ನಾನ್ಯಾಕ್ ಬರನೆ, ಹೋಗ್ ಕೀಳೋಗು ಬೇಕಾದ್ರೆ.
ದಿಮಾಕ್ ನೋಡಿ ದಿಮಾಕ, ಏನು ಮಾಡ್ದಾನೆ ಮುಂದಕ್ಕೆ ಬಂದ್ಬಿಡೋದೇನೋ ಭತ್ತ ಇವಳಗ್ ಅನ್ನ ಉಣ್ಣಕ್ಕೆ.
ಬೇಡ ಹೋಗು, ಉಣ್ಣದು ಬೇಡ ಗಿನ್ನದು ಬೇಡ. ಏನು ಊರ್ಗ್ ಹೋಯ್ತೀನಂತ ಅಂದಿದ್ಕೆ ಏನ್ ಈ ಪಾರ್ಟಿ ಮಾತಾಡುವೆ? ನೀನೇನ್ ಮನ್ಸನ್ ಕುಲವ? ಹೋ, ನಿಮ್ಮವ್ವ ಆಗಿದೆ ಬಿಟ್ಬಿಡ್ತಿದ್ದೇನೋ, ನಮ್ಮವ್ವ ತಾನೇ ಹೆಂಗಾದ್ರೂ ಸಾಯ್ಲಿ ನಿನ್ಗೇನು? ಓಹೋ, ಬರೀ ಹೋಗಿದ್ ಬತ್ತೀನಿ ಅಂದಿದ್ಕೆ ಉರತ್ಕೊಬಿಡ್ತು ನಿನ್ಗೆ.
ಅದೇ ಈಗ ಜಾಸ್ತಿ ಮಾತಾಡಿದ್ರೆ ಯಾಕೆ ಸುಮ್ನೆ ಕೇಳಿಸ್ಕೊತಾವನಿಲ್ಲ ಅಂತ ಹೋಗು ಬಾಯಿ ಮುಚ್ಕೊಂಡು. ಏನ್ ಮಾಡಕ್ ಹೋದೆ ಅಲ್ಲಿ? ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಹೋಯ್ತಿದಿ. ಮೊನ್ನೆ ಹಂಗೆ ಮಾಡ್ದೆ, ನಮ್ಮ ಅಣ್ಣ ಸೀರೆ ಉಡ್ಸ್ಬೇಕು ಹಂಗ್ ಬಂದ್ಬಿಟ್ಟದೆ ಈಗ ಅಂತ. ನಿನ್ನ ಎಕ್ತಿಗ್ ಬೆಂಕಿ ಹಾಕ ನಾಚಿಕೆ ಆಗ್ನಿಲ್ವಾ ಅವ್ರಿಗೆ? ಗೌರಿ ಹಬ್ಬದಲ್ಲಿ ಮನೆ ಮಗಳನ್ನ ಕರ್ದ್ ಮಾಡ್ಲಿಲ್ಲ ಅವ್ರ ಸೀರೆ ಇಸ್ಕೊಂಡ್ ಮಡಿಕೊಳಕ್ಕೆ.
ಅದೇ ಈಗ ನನ್ ಬಾಯಿ ಬಂದಂಗೆ ಮಾತಾಡಿದ್ರೆ ನನ್ಗೆಲ್ಲ ಮಾತಾಡೈತಿ, ಈಗ ನಮ್ಮ ಮನೆಯವ್ರ ಬಗ್ಗೆ ಮಾತಾಡ್ತಾ ಇದ್ಯಾ? ನನ್ಗೇನಾರು ಮಾತಾಡು, ಅವ್ರ ಅವ್ರಿಗೇನ್ ಮಾತಾಡೋದ್ ನೀನು? ನಿನ್ಗೇನ್ ಹಕ್ಕಿರೋದು ಅಂತ ಮಾತಾಡಕ್ಕೆ? ಮಾತಾಡ್ತಾರದ್ ನಾನು ನೀನು, ಅವ್ರನ್ನೆಲ್ಲ ಯಾಕೆ ಮಧ್ಯೆ ಕೇಳ್ದಿ? ಅವ್ರಿಗೆಲ್ಲ ಏನ್ ಮಾತಾಡೋದ್ ನೀನು ಅಂತ ಚೆನ್ನಾಗ್ ವಾಣಿ ಕಲ್ತಿದ್ದಿ. ಮಾತಾಡ್ತಾರದ್ ನಾನು ನೀನು, ಅವ್ರನ್ನೆಲ್ಲ ಯಾಕೆ ಕೇಳಬೇಕು ಕಾಣಪ್ಪ? ಅವ್ರೇನ್ ಮಾಡಿದ್ರು ನಿನ್ಗೆ? ಬಾಯಿ ಮುಚ್ಕೊ ಹೋಗು. ಈಗೇನು ನಾನು ಹೋಗ್ಬಾರ್ದು ತಾನೆ, ಹೋಗ್ಬಾರ್ದು ಅಂತ ತಾನೇ ಇಷ್ಟೊಂದು ಮಾತಾಡ್ತಿರೋದು? ಆಯ್ತು ಬಿಡು, ಒಯ್ಕಿಲ್ಲ. ತಗೋ ಹುಷಾರಿಲ್ಲ ಅಂದ್ರೆ ಹೋಗ್ಬೇಡ ಅಂತಿದಿ, ಆಯ್ತು ಬಿಡು, ಒಯ್ಕಿಲ್ಲ.
ನನ್ಗೆ ಹೋಗ್ಬೇಡ ಅಂದಿದ್ಯಲ್ವಾ? ಇನ್ಮೇಲೆ ನೀನು ಏನಾದ್ರೂ ನಮ್ಮನೆಯವ್ರ ಕಡೆ ಕೂಸಾರಿಲ್ಲ ಬಾ ನೋಡ್ಕೊ ಬರದ ಹಂಗೆ ಹಿಂಗೆ ಅಂತ ಕರಿ ನೋಡದ ಆಗ ಗೊತ್ತಾಯ್ತದೆ. ಅಲ್ಲಿ ಕಳಿಸ್ತೀನಲ್ವಾ, ಇನ್ನೆಲ್ಗೂ ಬರೀಕಿಲ್ಲ ನಾನು. ಬೇಡ ಬಿಡು, ಹೋಗೋದೇ ಬೇಡ. ಇನ್ಯಾರು ಹುಷಾರಿಲ್ಲ ಅಂದ್ರೂ ಒಯ್ಕಿಲ್ಲ, ಸತ್ರು ಅಂದ್ರೂ ಒಯ್ಕಿಲ್ಲ, ಎಲ್ಗೂ ಒಯ್ಕಿಲ್ಲ.
ಬೇಡ ಬಿಡು, ಒಳ್ಳೆ ಕೆಲಸ, ಮನೇಲೇ ಬಿದ್ದಿರು, ಎಲ್ಗೂ ಹೋಗೋದ್ ಬೇಡ.
ಆಯ್ತು ಹೋಗು.
ಲವ್ ನಡೀರ್ಲಾ, ನಡೀರಿ ಇಸ್ಕೋಲ್ಗೆ. ಏನು ಓದೋದು ಅಂದ್ರೆ ಆಯ್ಕಿಲ್ಲ ಅವಕ್ಕೆ. ನಡೀರಿ, ಕರ್ಕೊಂಡೋಗ್ಬಿಟ್ಟು ಮೇಡಮ್ಗೆ ಹೇಳ್ತೀನಿ ಚೆನ್ನಾಗಿ ನಾಲ್ಕು ಬುಡಿಯವ್ರಿಗೆ ಅಂತ. ಏನಾರು ಹೇಳಿದ್ರೆ ಸಾಕು ನಿಂತ್ಕೊಬಿಡ್ತಾರೆ.
ಅಪ್ಪ ಅಮ್ಮ ಊರಿಗೆ ಹೋಯ್ತದ, ನಾನು ಹೋಯ್ತೀನಿ.
ಎಲ್ಗೋದಳವಳು, ಎಲ್ಗೂ ಒಯ್ಕಿಲ್ಲ ಕಣ್ ನಡಿ.
ಹೇಯ್ ಹೋಗ್ರಲ್ಲ, ನಾನು ಎಲ್ಲೂ ಒಯ್ಕಿಲ್ಲ ಕಂತೆ.
ಒಯ್ಕಿಲ್ಲ ಕಣ್ ಬನ್ನಿ. ಊಟ ಮಾಡಿದ್ರಾ? ಎತ್ಕೊಬರಾಗಿ ಬ್ಯಾಗ. ಸ್ಕೂಲ್ಗೆ ಹೋಗ್ದಾನೆ ಹೋಗ್ದಾನೆ ನಾಟಕ ಆಡ್ರಿ ನೀವು.
ಅಪ್ಪ ಆಯ್ತು, ನಾಳೆ ಹೋಯ್ತೀವಿ ಬಿಡು.
ಏ ಬಿಂದು, ನಿನಗೆ ಮಾತ್ರ ಕೋಲ್ ತಗೊಂಡ್ ಚೆನ್ನಾಗಿ ಬಾರ್ಸಾಕ್ಬಿಡ್ತೀನಿ. ಓ ಅವ್ ಏದನ್ ಕರ್ಕೊಂಡು ಸ್ಕೂಲ್ಗೆ ಹೋಗೋದ ಡೈಲಿ ಅನ್ನಂಗಿಲ್ಲ. ನಿಂತ್ಕೊತಾಳೆ ಎಲ್ಲ ತಕೋ ಅವನಂಗೆ.
ಈ ನನ್ನ ಸುದ್ದಿ ಏನ್ ಮಾತಾಡಿ ನೀನು? ಕರ್ಕೊಂಡೋಗಿ ಬಿಟ್ಟು ಬರಗು, ನನ್ನ ಜೊತೆ ಮಾತನಾಡ್ಬೇಡ ನೀನು.
ಏ ಬಂದಿರೋ ಇಲ್ಲ ಕೋಲ್ ತಗೊಂಡು ಹೊಡ್ಕೊಂಡು ಹೋಗೋಣ ಬನ್ನಿ ಗಾಡಿ ಹತ್ತಿ.
ಅಮ್ಮ ನಾಳೆಯಿಂದ ಹೋಯ್ತೀನಿ.
ಬೇಡ ಬೇಡ, ಯಾವ ನಾಳೆಯಿಂದ? ನಡೀರಿ ನಡೀರಿ.
ನೋಡು ಬಂದ್ರಾ?
ಹ್ಞೂ ಬತ್ತಾವಿ. ನಡಿಲ ಪುಟ, ಅಪ್ಪ ಹೊಡಿತದೇನು ಹೋಗಿದ್ ಬರದ.
ಬ್ಯಾಗ್ ಬೇಡವಾ? ಬ್ಯಾಗ್ ತಕೋ ಹೋಗಿ.
ತತ್ತೀನಿರು ಬ್ಯಾಗ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.